ಎಲ್ಲರಿಗೂ ನಮಸ್ಕಾರ. Siddhanta Shikhamani ಯಲ್ಲಿ ಪ್ರತಿಪಾದಿತವಾದ ಷಟ್ಸ್ಥಲ, ಅದರಲ್ಲಿ ಅಂಗಲಿಂಗ್ ಅಂಗ ಷಟ್ಸ್ಥಲ, ಅಂಗಸ್ಥಲ ಅಂಗಸ್ಥಲ ಭೇದಗಳಲ್ಲಿ ಈಗ ಕೊನೆಯದಾಗಿ ಐದನೆಯ ಶರಣಸ್ಥಲ ಮತ್ತು ಐಕ್ಯಸ್ಥಲ ನೋಡೋಣ. ಶರಣಸ್ಥಲ: ತಾನು ಸತಿ ಶಿವನು ಪತಿ ಎಂಬ ಭಾವದಿಂದ ಅವರಿಬ್ಬರ ಸಮರಸದಲ್ಲುಂಟಾಗುವ ಸುಖವುಳ್ಳಾತನೇ ಶರಣ. ಇದರಲ್ಲಿ ಶರಣ, ತಾಮಸ ನಿರಸನ, ನಿರ್ದೇಶ, ಶೀಲ ಸಂಪಾದನ ಎಂಬ ನಾಲ್ಕು ಉಪಸ್ಥಲಗಳು ಇವೆ. ಒಂದಕ್ಕೆ ಮೇಲಿನದೇ ವಿವರ. ಗುರುದೀಕ್ಷೆಯಿಂದ ತಮೋಭಾವ ಕಳೆದು ಸಾತ್ವಿಕ ಭಾವ ತಳೆದು ಶಮೆ, ದಮೆ, ವಿವೇಕ, ವೈರಾಗ್ಯ ಮುಂತಾದ ಸದ್ಭಾವನೆಗಳಿಂದ ಶಿವಾನುರಕ್ತಿ ಹೊಂದುವುದು. ಶಿವಭಕ್ತಿ, ಗುರುಭಕ್ತಿ ಶರಣನಿಗೆ ನಿರ್ದೇಶಿಸಲ್ಪಟ್ಟಿವೆ. ಇಲ್ಲಿ ಸಂಸಾರ ನಿವೃತ್ತಿ, ಅಜ್ಞಾನ ನಿವಾರಣೆ, ಕೈವಲ್ಯ ಇತ್ಯಾದಿಗಳಿಗೆಲ್ಲ ಗುರುವೇ ಮೂಲ. ಗುರೂಪದೇಶದಿಂದ ಶಿವನ ಹೊರತು ಅನ್ಯ ದೈವ ಸಲ್ಲ ಎಂಬ ಭಾವದಿಂದ ಶಿವತತ್ವ ಜಿಜ್ಞಾಸೆ ಬೆಳೆಸಿಕೊಳ್ಳುವುದೇ ಶೀಲ. ಇದನ್ನ ಶರಣನು ಸಂಪಾದಿಸುವ ಹಂತವಿದು. ಇನ್ನ ಐಕ್ಯ ಸ್ಥಳ, ಶಿವತತ್ವವನ್ನು ಸಿದ್ಧಿಸುವ ಕ್ರಿಯಾಪ್ರಧಾನವಾದ ಬಾಹ್ಯಲಿಂಗ ಪೂಜೆಯಲ್ಲದೆ ನಿಜಾನಂದವನ್ನು ದೊರಕಿಸಿಕೊಡುವ ಅಂತರ್ಲಿಂಗವನ್ನು ಭಾವಪುಷ್ಪಗಳಿಂದ ಪೂಜಿಸುವವನೇ ಐಕ್ಯ ಸ್ಥಳಾಧಿಕಾರಿಯು. ಇದರಲ್ಲಿ ನೋಡ್ರಿ, ಐಕ್ಯ, ಆಚಾರ ಸಂಪತ್ತಿ, ಏಕಭಾಜನ, ಸಹಭೋಜನ ಎಂಬ ನಾಲ್ಕು ಉಪಸ್ಥಳಗಳು ಇಲ್ಲಿ ಕಲ್ಪನೆ ಮಾಡಿದ್ದಾರೆ. ಈಗ ಐಕ್ಯ ಮೊದಲನೇದು, ವಿಷಯಾಭಿಲಾಷೆ ತೊರೆದು ಶಿವಾನಂದ ಮಹಾಸಿಂಧುವಿನಲ್ಲಿ ತಲ್ಲೀನನಾಗಿ ಮಾಯಾಶಕ್ತಿಯಿಂದ ತನ್ನಲ್ಲುಂಟಾದ ಭೇದ ಭಾವವನ್ನು ಶಿವನಿಂದ ತಾನು ಅಭಿನ್ನ ಎಂಬ ಅದ್ವೈತ ಭಾವದಿಂದ ತೊಲಗಿಸಿದಾತನು ಐಕ್ಯನು. ಬಹಳ ಸ್ಪಷ್ಟವಾಗಿ ಮೊದಲು ನಾನು ಬೇರೆ, ಶಿವ ಬೇರೆ, ಅಂದರೆ ಜೀವಾತ್ಮ ಬೇರೆ, ಪರಮಾತ್ಮ ಬೇರೆ, ಇದೇ ಭೇದ ಭೇದ ಜ್ಞಾನ. ಭಕ್ತ ಸ್ಥಳದ ಆರಂಭ ಆಗುವುದೇ ಭೇದ ಜ್ಞಾನದಿಂದ. ಆದರೆ ಇದು ಶಿವಜ್ಞಾನ ಅಲ್ಲ, ಭೇದ ಜ್ಞಾನವು ಶಿವಜ್ಞಾನ ಅಲ್ಲ. ಯಾವುದು ಶಿವಜ್ಞಾನ ಅಂತ ಹೇಳಿದ್ರೆ ಜೀವಾತ್ಮ ಪರಮಾತ್ಮ ಒಂದೇ ಅನ್ನೋದೇ ಶಿವಜ್ಞಾನ. ಹಾ ಹಂಗಾಗಿ ಇಲ್ಲಿ ವಿಷಯಾಭಿಲಾಷೆ ತೊರೆದು ಶಿವಾನಂದ ಮಹಾಸಿಂಧುವಿನಲ್ಲಿ ತಲ್ಲೀನನಾಗಿ, ಅಂದ್ರೆ ಆ ಪರಮಾತ್ಮನಲ್ಲಿ ನಾನು ಒಂದಾಗಿ ಬಿಡಬೇಕು. ಒಂದಾಗಿ ಮಾಯಾಶಕ್ತಿಯಿಂದ ತನ್ನಲ್ಲುಂಟಾದ ಭೇದ, ಯಾಕಂದ್ರೆ ಆ ಭೇದ ಜ್ಞಾನ ಉಂಟಾಗುವುದೇ ಅಜ್ಞಾನದಿಂದ ಅಂತ. ಅಜ್ಞಾನ ಯಾರಿಂದ ಬರ್ತತಿ? ಮಾಯೆಯಿಂದ ಬರ್ತತಿ, ಶಕ್ತಿಯಿಂದ ಬರ್ತತಿ ಅಲ್ವಾ? ಇದನ್ನ ನಾವು ಸಾಂಖ್ಯರ ಪರಿಕಲ್ಪನೆಯಲ್ಲಿ ಮಾತಾಡೋದಾದ್ರೆ ಪ್ರಕೃತಿ ಪ್ರಧಾನ ಅಂತ ನಾವೇನ್ ಕರಿತೀವೋ, ಪ್ರಕೃತಿ ಪ್ರಧಾನ, ಮಾಯೆ, ಶಕ್ತಿ ಇವೆಲ್ಲ ಒಂದೇ. ಇದರಿಂದಲೇ ಅಂದ್ರೆ ಮನುಷ್ಯ ಎಲ್ಲಿಯವರೆಗೂ ಮಾಯಾವೃತ್ತನಾಗಿರ್ತಾನೆ ಅಥವಾ ಅಜ್ಞಾನದಿಂದ ಅಜ್ಞಾನ ಅವನಿಗೆ ಮುಸುಕಿರ್ತೈತಿ, ಅಲ್ಲಿಯವರೆಗೂ ತಾನು ಬೇರೆ ಪರಮಾತ್ಮ ಬೇರೆ ಅನ್ನೋ ಒಂದು ಭಾವನೆ ಅವನಲ್ಲಿ ಬರ್ತೈತಿ. ಆದ್ರೆ ಅದು ತೊಲಗಿದಾಗ ನಾನು ಮತ್ತು ಶಿವ ಅಭಿನ್ನ ಎನ್ನುವ ಜ್ಞಾನ ಉಂಟಾಗ್ತತಲ್ಲ, ಅದೇ ಐಕ್ಯ. ಆದ್ರಿಂದ ವಿಷಯಾಭಿಲಾಷೆ ತೊರೆದು ಶಿವಾನಂದ ಮಹಾಸಿಂಧುವಿನಲ್ಲಿ ತಲ್ಲೀನನಾಗಿ ಮಾಯಾಶಕ್ತಿಯಿಂದ ತನ್ನಲ್ಲುಂಟಾದ ಭೇದ ಭಾವವನ್ನು ಶಿವನಿಂದ ತಾನು ಅಭಿನ್ನ ಎಂಬ ಅದ್ವೈತ ಭಾವದಿಂದ ತೊಲಗಿಸಿದಾತನು ಐಕ್ಯನು ಅಂತ. ಇನ್ನು ಆಚಾರ ಸಂಪತ್ತಿ, ಶಿವತ್ವವುಳ್ಳ ಗುರುವು ದೇಹಿಯಾದರೂ ಸೂತಕ ಪಾತಕಗಳ ಸೋಂಕಿಲ್ಲದವನು. ನೋಡಿ, ಶಿವತ್ವವುಳ್ಳ ಗುರು ಇರ್ತಾನಲ್ಲ, ಅವನು ದೇಹಿ ನಿಜ, ಆದ್ರೆ ಅವನು ಸೂತಕ ಪಾತಕಗಳ ಸೋಂಕಿಲ್ಲದವನು. ವರ್ಣಾಶ್ರಮ ಸದಾಚಾರಗಳಿಂದೇನು ಈತನಿಗೆ ಪ್ರಯೋಜನವಿಲ್ಲ. ಸಮ್ಯಕ್ ಜ್ಞಾನಾಗ್ನಿಯಿಂದ ಕರ್ಮ ಮೂಲಗಳನ್ನೆಲ್ಲ ಸುಟ್ಟುಕೊಂಡು ಸದಾಶಿವ ಧ್ಯಾನದಲ್ಲಿ ಮುಳುಗಿ ಶಿವ ಸಮರಸ ಸಾಧಿಸಿದ ಶ್ರೀ ಗುರುವು ಎಲ್ಲಿ ನೋಡುತ್ತಾನೋ ಅಲ್ಲೆಲ್ಲ ಶಿವದರ್ಶನವಾಗುತ್ತದೆ. ಹೀಗೆ ಈ ಸ್ಥಳವು ಶಿವಾದ್ವೈತ ಜ್ಞಾನದುತ್ತಂಗಕ್ಕೇರಿ ಇಡೀ ವಿಶ್ವವನ್ನೇ ಶಿವಸ್ವರೂಪವೆಂದು ತನಗೂ ಆ ಶಿವನಿಗೂ ಭೇದವಿಲ್ಲವೆಂದು ತಿಳಿದ ಗುರುವನ್ನ ಇದು ವಿವರಿಸುತ್ತದೆ. ಅಂದ್ರೆ ಅದ್ವೈತ ಜ್ಞಾನವನ್ನು ಪಡೆದಂತ ಒಬ್ಬ ಗುರುವನ್ನ ಅದು ವಿವರಿಸುತ್ತದೆ. ಇನ್ನ ಏಕಭಾಜನ ಸ್ಥಳ, ಶಿವ ಹಾಗೂ ವಿಶ್ವ ಅಭಿನ್ನ, ತನಗೂ ಲೋಕಕ್ಕೂ ಆ ಶಿವನಿಗೂ ಅಭಿನ್ನತೆ ಇದೆ ಎಂಬ ತಿಳುವಳಿಕೆ ಜ್ಞಾನದ ಮಹತ್ವವನ್ನ ಹತ್ತಿದವನವನು. ಏಕ ಯಾರು ಏಕಭಾಜನ ಅಂತ ಹೇಳಿದ್ರೆ ವಿಶ್ವ ಮತ್ತು ಶಿವ ಅಭಿನ್ನ, ತನಗೂ ಲೋಕಕ್ಕೂ ಆ ಶಿವನಿಗೂ ಅಭಿನ್ನತೆ ಇದೆ ಎಂಬ ತಿಳುವಳಿಕೆ, ಆ ಜ್ಞಾನದ ಮಹತ್ವವನ್ನ ಹತ್ತಿದವನು, ಅಂಥದನ್ನ ತಿಳ್ಕೊಂಡವನು ಅವನು ಅಂತ. ಇನ್ನು ಸಹಭೋಜನ ಸ್ಥಳ, ಶಿವ, ವಿಶ್ವ, ಗುರು ಮತ್ತು ತಾನು ಅಭಿನ್ನ ಎಂಬ ಭಾವನೆ ಇಲ್ಲಿ ಮುಖ್ಯ. ಹೊಸ ವಿಚಾರ ಏನು ಇಲ್ಲಿ ಹೇಳಿಲ್ಲ. ಅವನು ಶಿವನು, ಇವನು ಗುರುವು, ಇದು ಚರಾಚರ ಜಗತ್ತು ಮತ್ತು ನಾನು ಎಂಬ ಭೇದ ಬುದ್ಧಿಯು ಇಲ್ಲದಾತನೇ ವಿಶ್ವಭಾಜಕ ವಿಶ್ವಭೋಜಕ. ನೋಡು, ಅವನು ಶಿವನು, ಇವನು ಗುರುವು, ಇದು ಚರಾಚರ ಜಗತ್ತು ಮತ್ತು ನಾನು ಎಂಬ ಭೇದ ಬುದ್ಧಿಯು ಇಲ್ಲದಾತನೇ. ಇವೆಲ್ಲದರ ಮಧ್ಯೆ ಯಾವುದೇ ಭೇದವಿಲ್ಲ ಅನ್ ಅನ್ನೋ ಅನ್ನುವಂಥವನೇ ವಿಶ್ವಭಾಜಕ ವಿಶ್ವಭೋಜಕ. ಈ ವಿವರಣೆ ಖಂಡಿತ ಅಸಂಬದ್ಧ ಅಂತ ಅನಿಸ್ತತಿ. ವರ್ಣಭೇದಾಭಾವ ತೊಡೆದು ಲೋಕದಲ್ಲಿ ಶಿವನನ್ನ ಕಾಣಬಲ್ಲವನಾದ ಗುರುವು ಲೋಕದ ಜನರೊಂದಿಗೆ ಬೆರೆತು ಸಹಭೋಜನ ಮಾಡುವ ಹಂತ ತಲುಪಿದ್ದನ್ನೇ ಇಲ್ಲಿ ತಿರುಚಿ ಹೇಳಿದ್ದಾರೆ ಅಂತ ನನಗನ್ನಿಸ್ತದೆ. ಆ ಲೋಕದಲ್ಲಿ ಶಿವನನ್ನು ಕಾಣಬಲ್ಲವನಾದ ಗುರುವು ಲೋಕದ ಜನರೊಂದಿಗೆ ಬೆರೆತು ಸಹಭೋಜನ ಮಾಡುವ ಹಂತವನ್ನು ತಲುಪಿದ್ದನ್ನೇ ಇಲ್ಲಿ ಏನೋ ಬೇರೆ ರೀತಿ ಅದನ್ನ ಕಲ್ಪಿಸಿ ಮಾತಾ ವಿವರಿಸಿದ್ದಾರೆ ಅಂತ ನನಗನ್ನಿಸ್ತದೆ. ಒಟ್ಟಿನಲ್ಲಿ ಐಕ್ಯಸ್ಥಲ ಸಂಬಂಧವಾದ ಅನಗತ್ಯ ಚರ್ಚೆಯನ್ನ ಇಲ್ಲಿ ಬೆಳೆಸಲಾಗಿದೆ ಅಷ್ಟೇ. ಇಲ್ಲಿಗೆ ಅಂಗಸ್ಥಲ ಸಂಬಂಧವಾದ ಷಟ್ಸ್ಥಲಗಳ ಎಲ್ಲಾ ಉಪಸ್ಥಲಗಳ ವಿವರಣೆ ಇಲ್ಲಿಗೆ ಮುಗಿಯಿತು. ಇಲ್ಲಿ ಒಟ್ಟಾರೆ ನಾವು ಈ ಅಂಗಸ್ಥಲವನ್ನ ನಾವು ನೋಡ್ತಾ ಬಂದಾಗ ವಚನಕಾರರ ಅನೇಕ ಕಾನ್ಸೆಪ್ಟ್ಗಳು ಇಲ್ಲಿ ಬಂದಿರೋದನ್ನ ನಾವು ಗಮನಿಸಬಹುದು. ಆದರೆ ಇಲ್ಲಿ ಏನಾಗಿದೆ, ಇದು ವೇದಗಳ ಯಜ್ಞಕರ್ಮವನ್ನೆಲ್ಲ ಇಲ್ಲಿ ಎಳ್ಕೊಂಬಂದು ಎಳ್ಕೊಂಬರೋ ಪ್ರಯತ್ನ ಮಾಡಲಾಗಿದೆ. ಆಮೇಲೆ ಸುಮ್ ಸುಮ್ಮನೆ ಸಣ್ಣ ಸಣ್ಣ ಆ ವಿಚಾರಗಳನ್ನ, ಆಚಾರಗಳನ್ನ, ಈಗ ಭಕ್ತನಾದವನು ಏನೇನು ಆಚಾರ ಮಾಡ್ತಾನೆ ಆ ಆಚಾರಗಳನ್ನೆಲ್ಲವೂ ಕೂಡ ಇಲ್ಲಿ ಒಂದೊಂದು ಸ್ಥಳ ಅನ್ನೋ ಕಲ್ಪನೆ ಮಾಡಿ ಅದಕ್ಕೆ ಆ, ಬಹಳ ಕೃತಕವಾದ ಅರ್ಥಗಳನ್ನ ಕಲ್ಪಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಈ ಈ ಕೃತಕತೆ ಇನ್ನು ಮುಂದಿನ ಲಿಂಗ ಸ್ಥಳದ ಭೇದಗಳಲ್ಲಿ ನಾವು ಹೆಚ್ಚು ಕಾಣಬಹುದು. ಇಲ್ಲಿಗೆ ಒಟ್ಟು ಮೂರು ವಿಡಿಯೋಗಳಲ್ಲಿ ಅಂಗಸ್ಥಲದ ಒಟ್ಟು ಭೇದಗಳನ್ನು ನಾವು ಚರ್ಚೆ ಮಾಡಿದಾಗಾಯ್ತು. ಮುಂದೆ ನೋಡೋಣ ನೆಕ್ಸ್ಟ್.